ಎಲ್ಲರಿಗೂ ನಮಸ್ಕಾರ. ಬಿಇಓ ಅವರು ನೀಡಿದ ಕಿರುಕುಳದಿಂದ ಶಿಕ್ಷಕರೊಬ್ಬರು ಹೃದಯಘಾತದಿಂದ ಮೃತಪಟ್ಟಿರುವ ಘಟನೆ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಲ್ಲಿ ನಡೆದಿದೆ. ಮಾರಿಬೀಳು ಅಂತ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸುಬ್ಬರಾಯಪ್ಪ ಅಂತ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ಕಾಡು ಪ್ರದೇಶ, ಬೆಟ್ಟದ ಮೇಲೆ ಐತೆ ಊರು, ಸಣ್ಣ ಗುಡ್ಡ ಬೆಟ್ಟದ ಮೇಲೆ ಇದೆ. ಅಲ್ಲಿಗೆ 10 ನಿಮಿಷ ಲೇಟಾಗಿ ಹೋಗಿದ್ದಾರೆ ಅಂತೇಳಿ ಮಧುಗಿರಿ ಬಿಇಓ ಹನುಮಂತರಾಯಪ್ಪನವರು ಸುಬ್ಬರಾಯಪ್ಪನವ್ರಿಗೆ ಕಿರುಕುಳ ನೀಡಿದ್ದಾರೆ. 10 ನಿಮಿಷ ಲೇಟಾಗಿ ಬಂದಿದ್ದಕ್ಕೆ LW ಮಾಡಿದ್ದಾರೆ. LW ಮಾಡೋ ಜೊತೆಗೆ ನೋಟಿಸ್ ಕೊಟ್ಟು ಶಿಸ್ತಿನ ಕ್ರಮ ಜರುಗಿಸ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ. ಆ ಬೆದರಿಕೆಯಿಂದ ಮನೋನೊಂದ ಸುಬ್ಬರಾಯಪ್ಪನವರು ಸೋಮವಾರ ಹೃದಯಘಾತದಿಂದ ಮೃತಪಟ್ಟಿರುತ್ತಾರೆ. ಅವರು 10 ನಿಮಿಷ ಕೂಡ ಲೇಟಾಗಿ ಏನಕ್ಕೆ ಹೋದರು ಅಂತಂದರೆ, ಬಿಸಿ ಊಟಕ್ಕೆ ಸಂಬಂಧಪಟ್ಟಂತೆ ತರಕಾರಿ ಮತ್ತು ಮೊಟ್ಟೆ ತಗೊಂಡು ಹೋಗ್ತಾ ಇದ್ರಂತೆ. ಅದಕ್ಕೋಸ್ಕರನೇ ಲೇಟ್ ಆಗಿದೆ ಅಂತ ಸ್ಪಷ್ಟವಾಗಿ ಸುಬ್ಬರಾಯಪ್ಪನವರು ಬಿಇಓ ಅವರಿಗೆ ಹೇಳಿದ್ದಾರೆ. ಆದರೂ ಕೂಡ ಬಿಇಓ ಹನುಮಂತರಾಯಪ್ಪನವರು ಯಾವುದೇ ಕರುಣೆ ತೋರಿಸದೆ ಬಾಯಿಗೆ ಬಂದಂತೆ ಬೈದಿದ್ದಾರೆ. ಜೊತೆಗೆ ಈ ನೋಟಿಸ್ ಕೊಟ್ರಲ್ಲ, ಈ ನೋಟಿಸಿಂದ ಮನೋನೊಂದ್ಬಿಟ್ಟಿದ್ದಾರೆ ಸುಬ್ಬರಾಯಪ್ಪನವರು. ನಾನಿಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೂ ಕೂಡ ಹೇಳ್ತಾ ಇದ್ದೀನಲ್ಲ, ತರಕಾರಿ ಮತ್ತು ಮೊಟ್ಟೆ ತರೋದಕ್ಕೋಸ್ಕರನೇ 10 ನಿಮಿಷ ಲೇಟ್ ಆಗೈತೆ. ಅದಕ್ಕೋಸ್ಕರ ನೀವು ನನಗೆ ಮಾನಸಿಕವಾಗಿ ಕಿರುಕುಳ ನೀಡಿರೋದ್ರಿಂದ ಅವರಿಗೆ ಹೃದಯಘಾತ ಬಂದೈತೆ ಅಂತೇಳಿ ಅವರ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ತುಮಕೂರು ಜಿಲ್ಲೆಯ ನೌಕರರ ಸಂಘದ ಅಧ್ಯಕ್ಷರು ರಂಗಪ್ಪನವರು ಕೂಡ ಈ ಆರೋಪ ಮಾಡಿದ್ದಾರೆ. ಆ ಮೃತಪಟ್ಟ ಶಿಕ್ಷಕರಿಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಕರ್ನಾಟಕ ರಾಜ್ಯ ಅಹಿಂದ ಶಿಕ್ಷಕರ ಸಂಘದ ಅಧ್ಯಕ್ಷ ಆಂಜನಪ್ಪನವರು ಕೂಡ ಬಿಇಓ ವರ್ತನೆ ಸರಿ ಇಲ್ಲ ಅಂತೇಳಿ ಆರೋಪ ಮಾಡಿದ್ದಾರೆ. ಮೃತಪಟ್ಟ ಶಿಕ್ಷಕರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಮತ್ತು ಶಿಕ್ಷಕನಿಗೆ ಮಾನಸಿಕವಾಗಿ ಹಿಂಸೆ ನೀಡಿ ಕಿರುಕುಳ ಕೊಟ್ಟ ಬಿಇಓ ಹನುಮಂತರಾಯಪ್ಪನವರ ವಿರುದ್ಧ ಶಿಸ್ತಿನ ಕ್ರಮ ಜರುಗಿಸಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ವಿಡಿಯೋ ಇದು. ಶಿಕ್ಷಕನಿಗೆ ನ್ಯಾಯ ಒದಗಿಸ್ಕೊಡಬೇಕು, ಅವರ ಕುಟುಂಬಕ್ಕೆ ಸರ್ಕಾರದಿಂದ ಬರಬೇಕಂತ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ.
ಸಾವು ಯಾರಾಯಿತು ಅಂದರೆ, ಅವರು ವಾರಂಟಿ ಕೊಡೋಕ್ಕೂ ರೆಡಿ ಇದ್ದರು. ಸುಮ್ಮನೆ ಅವನು ಮಗಳ ತಾವು ಹೇಳ್ಕೊಂಡು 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 ಅವನ ದುಃಖನ ಅವನೇ ತಿಂದುಬಿಟ್ಟ. ಇವರು ಈ ಅವ್ರೇನು ಮಳೆ ವಹಿಸ್ಕೊಂಡಿರ್ತಾರೇನೋ ಅಷ್ಟು ಟಾರ್ಚರ್ ಕೊಟ್ಬಿಟ್ರು ಇವನಿಗೆ. ಬೀವ ಹ್ಞೂ ಟಾರ್ಚರ್ ಕೊಟ್ಬಿಟ್ಟು ಇವತ್ತು ನನ್ನ ತಮ್ಮನಿಗೆ ಕಾರಣ ಅವರೇ.
ಮಕ್ಕಳ, ನಿನ್ನ ಹೆಸರೇನಮ್ಮ?
ಯಾವಾಗ್ಲೂ ಹೇಳ್ತಿದ್ರು, ಹಿಂಗ್ ಮಾಡ್ತಾವ್ರಮ್ಮ ಅಂತ. ನನ್ ಬೇಡಪ್ಪ, ರಿಸೈನ್ ಮಾಡ್ಬಿಡು, ಕೆಲ್ಸನೇ ಬೇಡ, ನೀನ್ ಚೆನ್ನಾಗಿರು ಅಂತ ಹೇಳ್ತಿದ್ದೆ.
ಯಾರಮ್ಮ ಟಾರ್ಚರ್ ಮಾಡ್ತಾ ಇದ್ದು?
ಬೀವ.
ಯಾವ ಊರು ಬೀವ?
ಅಯ್ಯೋ.
ಯಾವ ಊರು ಬೀವನಮ್ಮ?
ಹೇಳಮ್ಮ. ಮದ್ಗಿರಿ ಅವ್ರು ಯಾವಾಗ್ಲೂ ಚೆಕಿಂಗ್ ಬರ್ತಾರೆ, ಅದು ಇದು ಸುಮ್ಮನೆ ಇಲ್ದೇ ಇರೋದೆಲ್ಲ ನಮ್ಮ ಅಪ್ಪಂಗ್ ಮಾಡಕ್ ಬರ್ದಿದ್ದೆಲ್ಲ ಹೇಳೋರು, ತುಂಬಾ ಟಾರ್ಚರ್ ಕೊಡೋರು. ಅವರಿಂದ ನಮ್ಮ ಅಪ್ಪಂಗೆ ಹಿಂಗ್ ಸಾವು.
ಒಂದು ಸಾರಿ ಮೊಟ್ಟೆ ತಗೊಂಡು ಬರ್ಬೇಕಾದ್ರೆ 5 ನಿಮಿಷಕ್ಕೆ ಇದು ಮಾಡ್ಯವ್ರೆ ಅವರೇನೆ ಬಿಡುವ.
ಮೊಟ್ಟೆ ತಗೊಂಡು ಏನ್ ಮೊಟ್ಟೆ?
ಮೊಟ್ಟೆ ತಗೊಂಡು ಅಲ್ಲಿಂದ ತಗೊಂಡು ಹೋಗ್ಬೇಕಾದ್ರೆ ಒಂದೇ ಒಂದ್ 2 ನಿಮಿಷ ಲೇಟ್ ಆಗೋ ಹೊತ್ತಿಗೆ ಅವನಿಗೆ ಇಲ್ಲಿದ್ದು ಟಾರ್ಚರ್ ಕೊಟ್ಟವ್ರೆ. ಅವರಿಂದ ಆಬ್ಸೆಂಟು.
ಆಬ್ಸೆಂಟ್ ಆಗಿದ್ದಾರೆ ಅವತ್ತು.
ಇಲಾಖೆ ಕೆಲಸ ಮಾಡಕ್ ಹೋದಾಗ ಅಬ್ಸೆಂಟ್.
ಆಬ್ಸೆಂಟು.
ಇಲಾಖೆ ಕೆಲಸ ಮಾಡಕ್
ಏನು ನಿಮ್ಮ ಗೌರ್ಮೆಂಟ್ ಕೆಲಸನೇ ತಾನೇ, ಅವನು ಮೊಟ್ಟೆ ಕೊಡ್ಲೇಬೇಕಲ್ಲ ಹುಡುಗರಿಗೆ.
ಮೊಟ್ಟೆ ತರಕಾರಿ ಬಾಳೆಹಣ್ಣು ತಗೊಂಡೋಗಿ ಲೇಟಾಗಿ ಹೋಗಿದ್ದಕ್ಕೆ LW ಮಾಡ್ಯಾವ್ರೆ.
ಹೌದು.
ಇಲ್ಲ ಒಂದು ಪಂಚರ್ ಆಯ್ತು ಬರುವಾಗ, ಇಲ್ಲ ಒಂದು ಲೇಟ್ ಆಯ್ತು, 5 ನಿಮಿಷ ಇನ್ನು ಬರೀ 9:45ಕ್ಕಲ್ಲ ಹೋಗೋರು, ಅಷ್ಟಕ್ಕೆ 5 ನಿಮಿಷಕ್ಕೆಲ್ಲ ಬಂದು ಹೋಗಿ ಆಬ್ಸೆಂಟ್ ಆಗಿ ಹೋಗೋರು.
ಇಲ್ಲಿದ್ದು ಟಾರ್ಚರ್ ಕೊಟ್ಬಿಟ್ಟಾರೆ ಸರ್.
ದಿನಾ ಬೆವ್ತು ಬೆವ್ತು ಹೋಗ್ಬಿಡೋರು ಸ್ಕೂಲಿಂದ ಬರುವಾಗೆಲ್ಲ. ನನಗೆ ಫೋನ್ ಅವ್ರಿಗೆ ಬರಲ್ಲ, ಅವ್ರು ಬಿಡಲ್ಲ.
5 ನಿಮಿಷ ಲೇಟ್ ಆದ್ರೆ ಆಗಲ್ಲ ಅಂತ.
ಅವ್ರ ಸ್ಕೂಲ್ ಮೇಟ್ಸಲ್ಲಿ ಅವ್ರ ಜೊತೆಲಿದ್ದವರು.
ಹೇಳಿ ಹೇಳಿ ಹೇಳಿ.
ಲೇಟ್ ಆದ್ರೆ ಲೇಟ್ ಆಗ್ತದಣ್ಣ, ನಾನು ಹೋಗ್ಲೇಬೇಕು ಅಂತ ಹೇಳ್ತಿರೋರು ನನ್ನ ತಮ್ಮ ಮಾಸ್ಟ್ರು. ಇಲ್ಲದ ಹಿಂಸೆ ಕೊಟ್ಬಿಟ್ಟು ಇದು ಮಾಡಾಕ್ಬಿಟ್ರು.
ಸರ್, ಇದು 9:40ಕ್ಕೆಲ್ಲ ಕರೆಕ್ಟಾಗಿ 9 ಮಾರಿಬೀಳು ಶಾಲೆ ಸರ್. 9:40ಕ್ಕೆ ನಾನು ಹೋಗಿದ್ದೆ. 9:50ಕ್ಕೆ ಇವ್ರು ಬಂದರು. ಬರೋ ಅಷ್ಟೊತ್ತಿಗೆ ಅವಲೇ ಇವರು ಕೂತ್ಕೊಂಡು ಎಲ್ಲ ಇದು ಆಬ್ಸೆಂಟ್ ಆಗಿಬಿಟ್ಟಿದ್ರು. ಆಬ್ಸೆಂಟ್ ಆಗಿಬಿಟ್ಟು ಎಲ್ರಿ ಅವರೆಲ್ರಿ ಅಂದರು. ಸರ್ ಇನ್ನೂ ಬರ್ತಾರೆ, 5 ನಿಮಿಷ ಬರ್ತಾ ಇದ್ದಾರೆ. ಅಷ್ಟೊತ್ತಿಗೆ ಅವರು ಬಂದರು. ಅವನೇನೇನ್ರಿ ಬರ್ತಾ ಇರೋದು ಅಂತ ಕೇಳಿದ್ರು. ಬಿವನೇ ಸಿಂಗುಲರ್ ಆಗಿ. ಅಷ್ಟೊತ್ತಿಗೆ ಮಂಜು ಬಂದರು, ಮಂಜುನಾಥ್ ಮಾಸ್ಟರ್ ಬಂದರು. ಆಮೇಲಿಂದ ಇವರು ಬಂದರು, ಇವರು ಹನುಮಂತಯ್ಯಪ್ಪರು ಬಂದರು. ಬಂದ ತಕ್ಷಣ ತಿರ್ಗಿ ಆಮೇಲಿಂದ ಆಬ್ಸೆಂಟ್ ಆಗಿಬಿಟ್ರು.
ಆಟೋಮೆಟಿಕ್ ಹೊರಟೋಗ್ಬಿಟ್ರು. ತಿರ್ಗಿ ಅದಾದ್ಮೇಲೆ ಇವರು ಆಫೀಸ್ದಾಗ ಹೋಗ್ಯವ್ರೆ. ಆಫೀಸ್ದಾಗ ಹೋಗಿ ಆಫೀಸ್ದಾಗ ಎಲ್ಲ ಮಾತಾಡ್ಸ್ಕೊಂಡು ಬಂದ್ಮೇಲೆ ಅವ್ರಿಗೆ ಹೇಳವ್ರೆ, ಏ ಸುಬ್ರಾಯಪ್ಪ, ಇವರು ನನಗೆ ಓಪನ್ ಆಗಿ ಹೇಳಿದ್ರು ಸ್ಕೂಲಲ್ಲೇ ಬಂದು, ಸುಬ್ರಾಯಪ್ಪ ನೋಡು, ನಾನು ನೆಕ್ಸ್ಟ್ ಯಾವಾಗ ಬರ್ತೀನೋ ಗೊತ್ತಿಲ್ಲ, 4 ಗಂಟೆ ಮೇಲೆ ಯಾವಾಗ ಬರ್ತೀನೋ ಗೊತ್ತಿಲ್ಲ, ನಿಮ್ಮ ಕಳ್ಳರನ್ನ ಹಿಡಿದೇ ಹಿಡಿತೀನಿ ನಾನು, ಹಾಂ ಬಿಡಲ್ಲ ಅಂತ ಈ ಮಾತು ಒಂದಿದೆ. ನನ್ನ ದೇಕ್ಲು ದನಕಾಯನ್ ಬಂದಿಲ್ವಾ,
ರಜಾ ಹಾಕ್ತಿರ್ಲಿಲ್ಲ ಸರ್, ಹಂಗ ಹೋಗೋರು.
ದನಕಾಯನು.
ದನಕಾಯನು ನನ್ನ ದನಕಾಯನ್ ಬಂದಿಲ್ವಾ, ನನಗೂ ಟಾರ್ಚರ್ ನಾನು ಬರ್ದಿಕ್ಕಿದ್ದೀನಿ ಸರ್. ನಾನು ಹೆಚ್ಚು ಕಡಿಮೆ ಆದ್ರೂ ಅವರೇ ಕಾರಣ ಅಂತಲೂ ಬರ್ದಿಕ್ಕಿದ್ದೀನಿ. ನಮ್ಮ ಮನೆಯ ದೇಕ್ಲು ಹೇಳಿದ್ದೀನಿ ನಾನು, ಹಿಂಗೆ ಹಿಂಗೆಲ್ಲ ಅಂದರು ಅಂತಲೂ ಹೇಳಿದ್ದೀನಿ. ನಮ್ಮ ಕೆಲವು ಅಧಿಕಾರಿಗಳಿಗೂ ಹೇಳಿದ್ದೀನಿ, ಸರ್ ನನ್ನನ್ನು ಈ ಥರ ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದೀನಿ. ನಾವೇನು ಮಾಡ್ದಿದ್ರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದೀಯಾ, ಹಂಗೆ ಮಾಡ್ತಾ ಇದೀಯ, ಹಿಂಗೆ ಮಾಡ್ತಾ ಅಂತ ಎಲ್ಲ ಹೇಳಿದ್ದಾರೆ.
ಆ ಟೀಚರ್ಸುಗಳು ನೋವು ಕೊಟ್ಟು ಸತ್ತೋದ್ರೆ ಅವ್ರದ್ದು ದುಡ್ಡು ಬೇರೆ ಬರ್ತೈತಲ್ಲ, ಆ ದುಡ್ಡನಾಗ ಏನಾದ್ರು ಮಾಡ್ಕೋಬೋದು ಜಮೀನ್ ಹೇಳಿ ಆಫೀಸ್ ಪೂರಾ ಬರೀ ಅವೇ ಆಫೀಸ್ ಪೂರಾ ಲಂಚ ಕೊಟ್ಟರೆ ನಮ್ಮ ಮಕ್ಕಳು ಹೆಂಡ್ತಿಗೆ ಅಯ್ಯೋ ಅನ್ನಿಸ್ತಾರೆ, ಆ ರೆಕಾರ್ಡ್ ಇಲ್ಲ ಈ ರೆಕಾರ್ಡ್ ಇಲ್ಲ ಅಂತಂದೇಳಿ ದುಡ್ಡು ಕಿತ್ಕೊಂಡು ಅವ್ರನ್ನೂ ಸಾಯಿಸ್ತಾರೆ.
ನಾನಂತೂ ಬರ್ದಿಕ್ಕಿದ್ದೀನಿ ಸರ್. ಏನು ಹೆಚ್ಚು ಕಡಿಮೆ ಆಗಿ ಏನೋ ಆಯ್ತು ಅಂದ್ರೂ ನಾನು ಇವರೇ ಕಾರಣ ಅಂತಲೂ ಬರ್ದಿಕ್ಕಿದ್ದೀನಿ ನಾನು. ಹಾಂ,
ಆಮೇಲೆ ಅಪಾಯಿಂಟ್ ಕೊಡುವಾಗಲೂ ಎಣಗಿಸ್ತಾರೆ. ಏನನ ಲೇಟಾಗಿ ಹೋದ್ರು ಅಕಸ್ಮಾತ್ ಮೊಟ್ಟೆ ಬಾಳೆಹಣ್ಣು ಸರ್ಕಾರದ ಕೆಲ್ಸಕ್ಕೆ ಹೋದ್ರೂ ಆಬ್ಸೆಂಟ್ ಹಾಕೋದು, LW ಮಾಡೋದು, ಬರೀ ಇದೇ ಕೆಲ್ಸಕ್ಕೆ ನಿಂತವ್ರೆ. ಮನೆ ಕಟ್ಟಕ್ಕೆ ಸಿಮೆಂಟ್ ಕೇಳೋದು, ದುಡ್ಡು ಕೇಳೋದು, ಬರೀ ಇದೇ ಮಾಡ್ಕೊಂಡು ಹೋದ್ರೆ ನಮ್ಮವ್ರನ್ನೇ ಜಪಾಟಿ ಕರ್ಕೊಂಡು ಹೋಗೋದು, ಆ ಸಂಘದ ಅಧ್ಯಕ್ಷರುಗಳನ್ನ ಕರ್ಕೊಂಡು ಹೋಗೋದು, ಅವ್ರ ಪರವಾಗಿ ಹೇಳ್ಸೋದು. ಇನ್ನೇನು ಅಧ್ಯಕ್ಷರು ಬಂದು ಹೇಳವ್ರೆ ಬಿಡೋ ಅಮ್ಮಂಗೆ ಅವಯಪ್ಪಾಗೈತೆ. ಯಾರೇ MLC ಅಲ್ಲ MLA ಬಂದು ಹೇಳಿರು, ಮಿನಿಸ್ಟ್ರಿ ಹೇಳಿರು ನಾನು ಕೇಳೋದಿಲ್ಲ ಅಂತಂದು, ಮಿನಿಸ್ಟ್ರಿ ಹೇಳಿರು ನಾನು ಕೇಳಲ್ಲ, ನನ್ನ ರೂಲ್ಸ್ ಏನೈತ ನಾನು ಮಾಡ್ತೀನಿ ಕಣೆ, ಎಲ್ಲ ನುಣ್ಣು ಸತ್ತೋಗ್ಲಿ ಹೇಳು ಅಂತ ಹೇಳ್ತಾವನೆ BO Madhugiri BO Hanumantharayappa ಅಮ್ಮನು.
ಮೇಲಾಗಿ ಇನ್ನೊಂದು ಸರ್,
ಎಷ್ಟು ದುರಹಂಕಾರ ಐತೆ ಅಂದ್ರೆ ಈ ಪರಮ ಚಂಡಾಳ.
ಅವ್ರ ನಂಬರ್ ಏನಾನ ಐತಾ? ಅವ್ರ ನಂಬರ್ ಏನಾನ ಐತಾ? ಮೊಬೈಲ್ ನಂಬರ್?
ಇನ್ನೊಂದು ಸರ್, ಅನಿವಾರ್ಯತೆಯಿಂದ 2 ಸಾರಿ ಇಲ್ಲಿ ಬಂದವ್ರು ಲೇಟಾಗಿ ಬಂದಾಗ ಗಾಬರಿಯೊಳಗೆ ಬಂದು 2 ಸಾರಿ ಬಿದ್ದು ಬಂದವ್ರು ಕಡೆಗೆ.
ನಂಬರ್ ಐತೆ, ನಂಬರ್ ಐತೆ. ಬರ್ರಿ, ಹೇಳಿ ಬರ್ರಿ. ಅದೇನು ಬರ್ರಿ.
ಅಲ್ಲ ಸರ್, ಸರ್ ಒಂದೇ ನಿಮಿಷ ಸರ್, ತಡಿ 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 ಸರ್, ಮಾರಿಬೀಳ್ ರೋಡ್ ಚೆನ್ನಾಗಿದೆ
ಅಲ್ಲ ಸರ್,
ಇಲ್ಲ.
ಅಲ್ಲ?
ಚೆನ್ನಾಗಿಲ್ಲ.
ಮಧುಗಿರಿ ಜಿಲ್ಲೆಯ ಶೈಕ್ಷಣಿಕ ಜಿಲ್ಲೆಯಾಗಿದ್ದು, ಈ ಜಿಲ್ಲೆಯ ಮಧುಗಿರಿ ತಾಲೂಕಿನ ಮಾರಿಬೀಳು ಹಿರಿಯ ಪ್ರಾಥಮಿಕ ಪಾಠಶಾಲೆ ಶಿಕ್ಷಕರಾದಂಥ ಸುಬ್ರಾಯಪ್ಪನವರು ಸೋಮವಾರ ಹೃದಯಾಘಾತದಿಂದ ಸಾವನ್ನಪ್ಪಿರ್ತಾರೆ. ಈ ಸಾವಿಗೆ ಪ್ರಮುಖ ಕಾರಣವಾದಂತಹ ತುಂಬ ಇಂಟೀರಿಯರ್ ಬೆಟ್ಟದ ಮೇಲಿರುವಂಥ ಈ ಶಾಲೆಗೆ ಆ ದಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಹನುಮಂತರಾಯಪ್ಪವರು ಶಾಲೆಗೆ ಭೇಟಿ ನೀಡಿರ್ತಾರೆ. ಆ ದಿನ ಮುಖ್ಯ ಶಿಕ್ಷಕರಂತ ಕೇವಲ 5 ನಿಮಿಷ ತಡವಾಗಿ ಹೋಗಿರೋದಕ್ಕೆ, ಏನಪ್ಪ ನೀನು ತಡವಾಗಿ ಬಂದಿದ್ಯಾ, ಯಾಕೆ ನೀನು ಕೆಲ ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತೀರಾ ಅಂತ ಕೇಳಿದಾಗ ಮುಖ್ಯ ಶಿಕ್ಷಕರು, ಇಲ್ಲ ಸರ್, ನಾನು ಅಕ್ಷರದಾಸೋಹದ ಮೊಟ್ಟೆ, ಬಾಳೆಹಣ್ಣು ಮತ್ತು ಸಾಂಬಾರು ಪದಾರ್ಥಗಳನ್ನು ತೆಗೆದುಕೊಡಕ್ಕೆ ಬರೋಕೆ ಹೋಗಿದ್ದೆ, 5 ನಿಮಿಷ ತಡವಾಗಿದೆ ಅಂತ ಹೇಳಿದಕ್ಕೆ, ಏಯ್ ನೀನು ಏನು ಹಿಂಗೆ ಅಂತಿದ್ದ ಏರ್ಧ್ವನಿಯಲ್ಲಿ ಎದುರಿಸಿ ಬೆದರಿಸಿ ಗಾಬರಿಗೊಳಿಸಿ ಆ ಮುಖ್ಯ ಶಿಕ್ಷಕರನ್ನು ತುಂಬ ಅವಮಾನೀಯವಾಗಿ ವರ್ತನೆ ಮಾಡಿದ್ದು, ಮತ್ತು ನಿನಗೆ ಈ ದಿನ LW ಮಾಡ್ತೀನಿ, ಸಂಬಳವನ್ನು ಕಡಿತ ಮಾಡ್ತೀನಿ ಅಂತ ಹೇಳಿರ್ತಾರೆ. ಇದನ್ನು ಮನಗಂಡು ಮುಖ್ಯ ಶಿಕ್ಷಕರು ಮನೆಗೆ ಹೋಗಿರ್ತಾರೆ. ಇದೇ ಒಂದು ಇದರಿಂದ ಮನನೊಂದು ಇವತ್ತು ಸೋಮವಾರ ಸುಬ್ರಾಯಪ್ಪ ಆದಂಥ ಮುಖ್ಯ ಶಿಕ್ಷಕರು ತುಂಬ ಒತ್ತಡದಿಂದ ಕೆಲಸ ಮಾಡಿ ಹೃದಯಾಘಾತದಿಂದ ಸಾವನ್ನಪ್ಪಿರ್ತಾರೆ. ಆದ್ದರಿಂದ ಈ ಕ್ಷೇತ್ರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಹನುಮಂತಯ್ಯಪ್ಪನವರನ್ನ ಕೂಡಲೇ ವಜಾ ಮಾಡಬೇಕು, ಅಮಾನತುಗೊಳಿಸಬೇಕು. ಈ ಕುಟುಂಬದವರಿಗೆ ಸರ್ಕಾರದಿಂದ ಬರುವಂತಹ ನ್ಯಾಯಬದ್ಧ ನಿಯಮಾನುಸಾರವಾಗಿ ಎಲ್ಲ ಸೌಕರ್ಯಗಳನ್ನು ಕೊಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ವಿಚಾರವನ್ನ ನಮ್ಮ ಇಲಾಖೆಯ ಅಧಿಕಾರಿ ವರ್ಗದವರಿಗೆ ಹಾಗೂ ಸಂಬಂಧಪಟ್ಟಂತಹ ಶಿಕ್ಷಣ ಮಂತ್ರಿಗಳು ಸಹ ನಾವು ದೂರನ್ನು ಸಲ್ಲಿಸ್ತೀವಿ. ಈ ಕೂಡಲೇ ಇದನ್ನು ವಜಾ ಮಾಡಬೇಕಂತೇಳಿ ನಾನು ಕರ್ನಾಟಕ ರಾಜ್ಯ ಅಹಿಂದ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಆಂಜನಪ್ಪನವರನ್ನು ನಾವು ಈ ವಿಚಾರವಾಗಿ ಖಂಡಿಸ್ತೀವಿ ಅಂತ ನಾನು ಬಯಸ್ತೀನಿ ಸರ್.
ಸುಬ್ರಾಯಪ್ಪ ಅಂತ ಹೇಳ್ಬಿಟ್ಟು ಮಾರಿಬೀಳು ಪ್ರಾಥಮಿಕ ಶಾಲಾ ಶಿಕ್ಷಕರು ಅವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತಕ್ಕಂದಾಗ ನಾನು ಹಣ ನೋಡಬೇಕು, ಅವ್ರ ಜೊತೆ ಅವ್ರ ಸಂಬಂಧಿಕರ ಜೊತೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಆಗಮಿಸಿದೆ.
ಇದೇ
ಈ ಆಗಮಿಸಿದ ಸಂದರ್ಭದಲ್ಲಿ ನಿಜಕ್ಕೂ ಸಹ ಭಾಳಷ್ಟು ಶೋಚನೀಯವಾಗಿರ್ತಕ್ಕಂಥ ಸ್ಥಿತಿ ಇದೆ. ಇಲ್ಲಿ ಶಿಕ್ಷಕರಿಗೆ ಭಾಳಷ್ಟು ದಬ್ಬಾಳಿಕೆ ಆಗಿದೆ, ಮಾನಸಿಕವಾಗಿ ಹಿಂಸೆ ಆಗಿದೆ. ಅವರ ಪತ್ನಿ ಮತ್ತು ಪುತ್ರಿಯವರು ಮಾತಾಡಿದ್ರು, ನನ್ನ ಜೊತೆ ಮಾತಾಡಿದ್ರು ಮತ್ತು ಮಾಧ್ಯಮದ ಜೊತೆ ಮಾತಾಡಿದ್ದಾರೆ. ನಮ್ಮ ತಂದೆಯವರಿಗೆ ಮಧುಗಿರಿ ಬಿಇಒ ಕೆ ಹನುಮಂತರಾಯಪ್ಪನವರು ಇಲ್ಲ ಸಲ್ಲದ ಮಾನಸಿಕ ಹಿಂಸೆಯನ್ನು ಕೊಟ್ಟಿದ್ದಾರೆ. 5 ನಿಮಿಷ ಮೊಟ್ಟೆ ಮತ್ತು ಬಾಳೆಹಣ್ಣು ತರಕಾರಿಯನ್ನು ತಗೊಂಡು ಲೇಟಾಗಿ ಹೋದಾಗ ಬೈದಿದ್ದಾರೆ. ಆನಂತರ ಏಕವಚನದಲ್ಲಿ ಬೈದಿದ್ದಾರೆ, ನೀನು ಮಾನ ಮರ್ಯಾದಿಲ್ವ ಅಂತಕ್ಕಂಥ ಮಾತನಾಡಿದ್ದಾರೆ. ಹಾಗಾಗಿ ನಾನು ಕೆಲಸಕ್ಕೆ ಹೋಗೋದಿಲ್ಲ, ನಂಗೆ ತುಂಬ ಮಾನಸಿಕ ಹಿಂಸೆ ಆಗ್ತದೆ ಅಂತ ಅವ್ರ ಮಗಳ ಹತ್ರ ಹೇಳಿದ್ದಾರೆ. ಅವ್ರ ಮಗಳು ಈಗ ನನ್ನ ಹತ್ರ ಹೇಳಿದ್ದಾರೆ ಮತ್ತು ಮೀಡಿಯಾದ ಜೊತೆ ಹೇಳಿದ್ದಾರೆ. ಹಾಗಾಗಿ ನಿಜಕ್ಕೂ ಸಹ ಇದನ್ನು ನಾನು ಖಂಡಿಸ್ತೇನೆ. ಯಾಕೆಂದರೆ ನಮ್ಮ ನೌಕರ ಸಂಘ ಇರೋದೇನೆ ನೌಕರರಿಗೋಸ್ಕರ, ನೌಕರಿಂದ ನೌಕರಿಗೆ, ನೌಕರಿಗೋಸ್ಕರ ಇರ್ತಕ್ಕಂಥದ್ದು.
ವರ್ಗಾವಣೆ ಮಾಡಿಸ್ರಿ ಅವ್ರನ್ನ, ಖಂಡಿಸೋದ್ ಬೇಡ, ವರ್ಗಾವಣೆ ಮಾಡಿಸಿ.
ನನ್ನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವುದೇ
ವರ್ಗಾವಣೆ ಮಾಡ್ರಿ, ಇನ್ನಿತರ ಹೋಗ್ತಾರೆ.
ಇನ್ನಿರೋರು ಸತ್ತು ಹೋಗ್ತಾರೆ.
ಅಧಿಕಾರಿಗಳಿಂದ ಶಿಕ್ಷಕರಾಗಲಿ ಅಥವಾ ನೌಕರರಿಗಾಗಲಿ ಹಿಂಸೆ ಆಗಿಬಿಟ್ರೆ ಅದನ್ನು ನಾನು ಸಹಿಸೋದಿಲ್ಲ, ಅದನ್ನು ನಾನು ವಿರೋಧ ಮಾಡ್ತೇನೆ. ನಿಜಕ್ಕೂ ಸಹ ಈ ಸಾವು ಭಾಳಷ್ಟು ಶೋಚನೀಯ ಆಗಿದೆ. ಹಾಗಾಗಿ ಇವರ ಸಾವಿಗೆ ಕಾರಣ ಮಧುಗಿರಿ ಬಿ ಇರ್ತಕ್ಕಂಥ ಕೆ ಹನುಮಂತರಾಯಪ್ಪನವರು ಅಂತಕ್ಕಂಥ ಮಾತನ್ನು ನಾನು ತಿಳ್ಕೊಂಡಿದ್ದೀನಿ. ಆದ್ದರಿಂದ ದಯಮಾಡಿ ಮಾನ್ಯ ಸಹಕಾರ ಸಚಿವರಾಗಿರ್ತಕ್ಕಂಥ ಕೆ ರಾಜಣ್ಣ ಸಾಹೇಬರಲ್ಲಿ ಈ ವಿಷಯವನ್ನು ನಾನು ಪ್ರಸ್ತಾಪ ಮಾಡ್ತೇನೆ, ಮುಂದಿನ ಕ್ರಮವನ್ನು ಕೈಗೊಳ್ತೇನೆ.